Challenging star Darshan Kannada cinema ಇಂಡಸ್ಟ್ರಿಯ ಸೂಪರ್ ಸ್ಟಾರ್, ಓಡುವ ಕುದುರೆ. ನಿರ್ಮಾಪಕರಲ್ಲಿ ಇರುವಂತಹ ಒಂದು ನಂಬಿಕೆ ಅಂದ್ರೆ darshan ಅವರ ಮೇಲೆ ಹಣ ಹಾಕಿದ್ರೆ ನೂರಕ್ಕೆ ನೂರಷ್ಟು ಲಾಭ ಬರುತ್ತೆ ಅಂತ. ಹೀಗಾಗಿ ಇಂದಿಗೂ ಕೂಡ ನಟ darshan ಅವರಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಕಾಲ್ ಶೀಟ್ಗಾಗಿ ಅದೆಷ್ಟೋ ವರ್ಷಗಳಿಂದ ಕಾಯ್ತಿರ್ತಾರೆ. ಆದ್ರೆ ನಟ darshan ಇತ್ತೀಚೆಗೆ ಒಂದು ರೂಢಿಯನ್ನ ಮಾಡ್ಕೊಂಡಿದ್ದಾರೆ. ಯಾರ ಮೇಲೆ ತುಂಬಾ ನಂಬಿಕೆ ಇರುತ್ತೋ ಅಥವಾ ತುಂಬಾ ಆತ್ಮೀಯ ಬಳಗದಲ್ಲಿ ಯಾರು ಗುರುತಿಸ್ಕೊಂಡಿರ್ತಾರೋ ಅವ್ರಿಗೆ ಮಾತ್ರ ಕಾಲ್ ಶೀಟ್ ಅನ್ನ ಕೊಡ್ತಾ ಇದ್ದಾರೆ. ಇನ್ನು darshan ಅವರ ಸಿನಿಮಾಗಳು ಹಂಡ್ರೆಡ್ ಪರ್ಸೆಂಟ್ ಉತ್ತಮವಾದಂಥ ಗಳಿಕೆಯನ್ನ ಮಾಡ್ತಾನೆ ಹೋಗುತ್ತೆ ಎನ್ನುವಂಥ ನಂಬಿಕೆ ಎಲ್ಲರಲ್ಲೂ ಕೂಡ ಇದೆ. ಅತಿ ಅದಕ್ಕೆ ಇತ್ತೀಚೆಗೆ ಬಂದಂಥ ರಾಬರ್ಟ್ ಸಿನಿಮಾ ಕೂಡ ಬೆಸ್ಟ್ ಎಕ್ಸಾಂಪಲ್, ಉತ್ತಮವಾದಂಥ ಗಳಿಕೆಯನ್ನ ಕೂಡ ಮಾಡ್ತು. ಇನ್ನು ಸಿನಿಮಾ ಕರಿಯರ್ ಅಂತ ಬಂದ್ರೆ darshan ಸಾಕಷ್ಟು ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ. ಇಂದು ಉತ್ತಮವಾದಂಥ ಒಂದು ಬ್ರ್ಯಾಂಡ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. dboss ಅಂದ್ರೆ ಅದಕ್ಕೆ ಸಿಕ್ಕಾಪಟ್ಟೆ ಅಭಿಮಾನ ಇದೆ. ಅಭಿಮಾನಿಗಳ ಸಂಖ್ಯೆಯು ಕೂಡ ಇಡೀ ರಾಜ್ಯಾದ್ಯಂತ ಬಹಳ ದೊಡ್ಡ ಮಟ್ಟದಲ್ಲಿ ಇದೆ. darshan ಅವರ ಅಭಿಮಾನಿಗಳಂದ್ರೆ ಸಾಧಾರಣ ಅಲ್ವೇ ಅಲ್ಲ, ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿರುವಂತಹ ನಟ ಅಂತ ಕೂಡ ಹೇಳಲಾಗುತ್ತೆ. ಇದೆಲ್ಲವೂ ಕೂಡ ಓಕೆ. ಸಿನಿಮಾ ಕರಿಯರ್ನಲ್ಲೂ ಕೂಡ ಒಂದಷ್ಟು ಏಳು ಬೀಳುಗಳನ್ನು ಕಂಡಿದ್ದಾರೆ, ಸೂಪರ್ ಹಿಟ್ ಸಿನಿಮಾಗಳನ್ನು ಕೂಡ ಕೊಟ್ಟಿದ್ದಾರೆ, ಸಾಲು ಸಾಲು ಸೋಲುಗಳನ್ನು ಕೂಡ ಕಂಡಿದ್ದಾರೆ, ಬಿದ್ದು ಎದ್ದಿದ್ದಾರೆ, ಮತ್ತೆದ್ದು ಕೆಳಗಡೆ ಬಿದ್ದಿದ್ದಾರೆ. ಹೀಗೆ ಕರಿಯರ್ನಲ್ಲಿ ಒಂದಷ್ಟು ಏಳು ಬೀಳುಗಳಲ್ಲೂ ಕೂಡ ಆಗಿದೆ. darshan ಅವರಂತಲ್ಲ, ಬೇರೆ ಬೇರೆ ನಟರ ಲೈಫಲ್ಲೂ ಕೂಡ ಹೀಗೆ ಆಗಿರುತ್ತೆ. ಆದ್ರೆ darshan ಅವರಂದ್ರೆ ವಿವಾದಗಳು ಕೂಡ ಸಿಕ್ಕಾಪಟ್ಟೆ ಅವರ ಸುತ್ತಾನೆ ಸುತ್ತಾನೆ ಇರುತ್ತೆ. ಈ ಹಿಂದೆ ಅವರ ಪತ್ನಿ ಮೇಲಿನ ಹಲ್ಲೆ ವಿಚಾರ ಅಥವಾ ಗಲಾಟೆ ವಿಚಾರ, ಒಂದಷ್ಟು ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಕಾಂಟ್ರವರ್ಸಿಯನ್ನ ಮಾಡ್ಕೊಂಡಿದ್ರು. ಆ ಕಾಂಟ್ರವರ್ಸಿ ಅಂತೂ ಇಂಡಸ್ಟ್ರಿಯಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಸದ್ದನ್ನ ಕೂಡ ಮಾಡಿತ್ತು. darshan ಅವರ ಹೆಸರನ್ನು ಕೂಡ ಆ ಕಾಂಟ್ರವರ್ಸಿ ಹಾಳು ಮಾಡಿತ್ತು. ಅದಾದ ನಂತರ ಇತ್ತೀಚೆಗೆ ಸುತ್ತಕೊಂಡಂತ ಒಂದು ಕಾಂಟ್ರವರ್ಸಿ ಅಂದ್ರೆ ನಿಮ್ಮೆಲ್ರಿಗೂ ಕೂಡ ಗೊತ್ತು, ಒಂದು ಹುಡುಗಿ ವಿಚಾರದಿಂದ ಶುರುವಾಗತ್ತೆ. ಆನಂತರ ಉಮಾಪತಿ ಶ್ರೀನಿವಾಸ್ ವರ್ಸಸ್ darshan ಎನ್ನುವಂತ ಹಂತಕ್ಕೆ ಬರುತ್ತೆ. ಆನಂತರ ಪ್ರಕರಣ ಏನಾಯ್ತು ಇಲ್ಲಿವರೆಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಆ ಹುಡುಗಿ ಯಾರು, ಯಾಕೆ ಬಂದ್ಲು, ಅಲ್ಲಿ ಏನಾಯ್ತು, ಉಮಾಪತಿ ಶ್ರೀನಿವಾಸ್ ಹಾಗೆ darshan ಅವರ ನಡುವೆ ನಡೆದಿದ್ದೇನು, ಆನಂತರ ಯಾರಿಗೂ ಕೂಡ ಗೊತ್ತಾಗ್ಲಿಲ್ಲ. ಒಂದಷ್ಟು ದಿನಗಳ ಕಾಲ ಮಾಧ್ಯಮದಲ್ಲಿ ಬಿಸಿ ಬಿಸಿಯಾಗಿ ಚರ್ಚೆ ಆಗುತ್ತೆ, ಬಹಳ ದೊಡ್ಡ ಮಟ್ಟಿಗೆ ಸದ್ದಾಗತ್ತೆ. ಆನಂತರ ಏನಾಯ್ತು ಅದಕ್ಕೆ ಇಲ್ಲಿವರೆಗೂ ಕೂಡ ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ. ಒಳಗೊಳಗೆ ಏನಾದ್ರೂ ಸಂಧಾನವನ್ನ ಮಾಡ್ಕೊಂಡ್ರ, ಆನಂತರ ಏನಾಯ್ತು ಒಂದು ವಿಚಾರವೂ ಕೂಡ ಗೊತ್ತಿಲ್ಲ. ಕಾರಣ ಆನಂತರ darshan ಆಗ್ಲಿ ಉಮಾಪತಿ ಶ್ರೀನಿವಾಸ್ ಅವರಾಗ್ಲಿ ಎಲ್ಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟನೆಯನ್ನು ಕೊಡ್ಲಿಲ್ಲ. ಒಂದು ಕಡೆಯಿಂದ ಆ ಕಾಂಟ್ರವರ್ಸಿ ಹೋಗ್ತಾ ಇರತ್ತೆ. ಅದ್ರ ನಡುವೆ ಸುತ್ತಕೊಂಡಂತ ವಿವಾದ ಅಂದ್ರೆ ಅದು ಇಂದ್ರಜಿತ್ ಲಂಕೇಶ್ ಅವರು ದಿಢೀರ್ ಅಂತ ಹೇಳಿ ಎಂಟ್ರಿ ಕೊಟ್ಟು darshan ಅವರ ಮೇಲೆ ಒಂದಷ್ಟು ಗಂಭೀರವಾದಂತ ಆರೋಪವನ್ನು ಮಾಡ್ತಾರೆ. ಹೋಟೆಲ್ನಲ್ಲಿದ್ದಂಥ ಸರ್ವರ್ ಮೇಲೆ ಹಲ್ಲೆ ಮಾಡಿದ್ರು, ಹಾಗೆ ಹೀಗೆ ಅಂತ ಒಂದಷ್ಟು ಆರೋಪಗಳನ್ನು ಮಾಡ್ತಾರೆ. ಆ ವಿಚಾರವೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ಸದ್ದು ಮಾಡುತ್ತೆ. ಅದ್ರ ನಡುವೆ pavithragowda ಹೆಸರು ಕೂಡ ಬರುತ್ತೆ, ಆ ವಿಚಾರವೂ ಕೂಡ ಸದ್ದು ಮಾಡುತ್ತೆ. ಆನಂತರ ಒಂದಷ್ಟು ಆಡಿಯೋಗಳೆಲ್ಲವೂ ಕೂಡ ಓಡುತ್ತೆ, ಅದು ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗುತ್ತೆ. ಆದ್ರೆ ಆ ಪ್ರಕರಣವೂ ಕೂಡ ತಾರ್ಕಿಕ ಅಂತ್ಯ ಸಿಗ್ಲೇ ಇಲ್ಲ. ನಿಜವಾಗ್ಲೂ darshan ಅವ್ರು ಹಲ್ಲೆ ಮಾಡಿದ್ರ, ಅವತ್ತು ಏನಾಯ್ತು ಇದ್ಯಾವುದು ಕೂಡ ಗೊತ್ತಿಲ್ಲ. ಒಳಗಿಂದೊಳಗೆ ಏನಾದ್ರೂ ಸಂಧಾನ ಆಯ್ತಾ ಅಥವಾ ಬೇರೆ ರೂಪವನ್ನು ಪಡ್ಕೊಳ್ತಾ, ಇದು ಕೂಡ ಗೊತ್ತಿಲ್ಲ. ಈ ಹಿಂದಿನ ಆ ಹುಡುಗಿ ಪ್ರಕರಣದಲ್ಲೂ ಕೂಡ ದೂರನ್ನ ಕೊಡಲಾಗಿತ್ತು. ಈ ಪ್ರಕರಣದಲ್ಲೂ ಕೂಡ ದೂರನ್ನ ಕೊಡಲಾಗಿತ್ತು. ಪ್ರತಿಯೊಬ್ರು ಕೂಡ ಹೇಳ್ತಾ ಇದ್ರು ನಮ್ಗೆ ನ್ಯಾಯ ಸಿಗುತ್ತೆ, ಅದಕ್ಕೆ ಸಂಬಂಧಪಟ್ಟಾಗ ಸರಿಯಾದ ರೀತಿಯಲ್ಲಿ ತನಿಖೆ ಆಗುತ್ತೆ, ಯಾವುದೇ ಒತ್ತಡ ಇಲ್ಲದೆ ತನಿಖೆ ಆಗುತ್ತೆ ಅಂತ ಹೇಳಿ. ಬಟ್ ಏನ್ ತನಿಖೆ ಆಯ್ತು, ಏನ್ ಹೊರಗಡೆ ಬಂತು ಒಂದು ಕೂಡ ಯಾರಿಗೂ ಗೊತ್ತಿಲ್ಲ. ಇದರ ನಡುವೆ ನಟ darshan ಅವರು ಮಾಧ್ಯಮಗಳ ವಿರೋಧವನ್ನ ಕೂಡ ಕಟ್ಕೊಳ್ತಾರೆ. ಒಂದು ಹಂತಕ್ಕೆ ಸಿಕ್ಕಾಪಟ್ಟೆ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತಿದ್ದಾಗ ಸಹಜವಾಗಿ darshan ಒತ್ತಡಕ್ಕೆ ಒಳಗಾಗ್ತಾರೆ. ಒಮ್ಮೆ ಮಾಧ್ಯಮಗಳೊಂದಿಗೆ ಮಾತನಾಡುವ ಸಂದರ್ಭದಲ್ಲಿ ಮಾಧ್ಯಮಗಳನ್ನ ವಾಚ್ಮನ್ಗೆ ಹೋಲಿಕೆ ಮಾಡ್ಬಿಡ್ತಾರೆ. ಇನ್ನು ಮನೆ ಇನ್ನು ಮುಂದೆ ನಮ್ಮ ಮನೆಗೆ ನಾನು ವಾಚ್ಮನ್ ಇಟ್ಕೊಳ್ಳೋದಿಲ್ಲ, ಯಾಕಂದ್ರೆ ನೀವೇ ವಾಚ್ಮನ್ಗಳ ರೀತಿ ಇದ್ದಿರಲ್ಲ ಎನ್ನುವಂತ ಮಾತನ್ನು ಹೇಳ್ತಾರೆ. ಅವತ್ತು ಮಾತನಾಡುವಾಗ ಬೇರೆ ಬೇರೆ ಒಂದಷ್ಟು ಪದಗಳನ್ನು ಕೂಡ ಬಳಕೆ ಮಾಡ್ತಾರೆ. ಇದು ಒಂದು ಹಂತಕ್ಕೆ ಮಾಧ್ಯಮಗಳಲ್ಲಿ darshan ಅವರ ವಿರುದ್ಧವೇ ಸುದ್ದಿ ಹೋಗೋದಕ್ಕೆ ಕಾರಣ ಆಗತ್ತೆ. ಮಾಧ್ಯಮದಲ್ಲಿ ಇರುವಂತವರು ಕೂಡ darshan ವಿರುದ್ಧ ಸ್ವಲ್ಪ ಮಟ್ಟಿಗೆ ಕಿಡಿಕಾರ್ತಾರೆ, ಕೋಪಗೊಳ್ತಾರೆ. ಇದು ಒಂದು ಹಂತ ಆಗುತ್ತೆ. ಅದಾದ ನಂತರ ಇನ್ನೊಂದು ಆಡಿಯೋ ರಿಲೀಸ್ ಆಗುತ್ತೆ. ಆ ಆಡಿಯೋನ ಯಾರು ರಿಲೀಸ್ ಮಾಡಿಸಿದ್ರು ಗೊತ್ತಿಲ್ಲ. ಒಂದಷ್ಟು ಜನ ಹೇಳಿದ್ರು ಇದರ ಹಿಂದೆ ಇಂದ್ರಜಿತ್ ಲಂಕೇಶ್ ಅವರ ಪಿತೂರಿ ಅಂತ, ಇನ್ನೊಂದಷ್ಟು ಜನ ಹೇಳಿದ್ರು ಇಲ್ಲ ಉಮಾಪತಿ ಶ್ರೀನಿವಾಸ್ ಅವರೇ ಈ ಆಡಿಯೋವನ್ನ ರಿಲೀಸ್ ಮಾಡಿಸಿದ್ರಂತೆ. ಯಾರು ಮಾಡಿಸಿದ್ರು ಗೊತ್ತಿಲ್ಲ. ಒಟ್ಟಾರೆಯಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಆ ಆಡಿಯೋ ಸ್ಪ್ರೆಡ್ ಆಯ್ತು. ಆ ಆಡಿಯೋದಲ್ಲಿ ಇದ್ದಂಥ ಭಾಷೆಯನ್ನ ನೋಡ್ತಾ ಇದ್ರೆ ಯಾರೂ ಕೂಡ ಬಳಸಬಾರದಂತಹ ಪದಗಳೇ ಇದ್ವು. ಅದರಲ್ಲೂ ಕೂಡ ಓರ್ವ ಸೂಪರ್ ಸ್ಟಾರ್, ಸಾಕಷ್ಟು ಅನುಯಾಯಿಗಳನ್ನ ಹೊಂದಿರುವಂತ ನಟ, ಸಾಕಷ್ಟು ಅಭಿಮಾನಿಗಳನ್ನ ಹೊಂದಿರುವಂತ ನಟ ಅಂತೂ ಯಾವುದೇ ಕಾರಣಕ್ಕೂ ಬಳಸಬಾರದು ಅಂತಹ ಪದಗಳಿತ್ತು. ಅದರಲ್ಲಿ ಮಾಧ್ಯಮಗಳನ್ನು ಎಲ್ಲದಕ್ಕೂ ಕೂಡ ಹೋಲಿಕೆ ಮಾಡಿದ್ರು. ನನ್ನ ಶಾ ಅಂತ ಕರೆದ್ರು, ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ಪದಗಳನ್ನು ಬಳಕೆ ಮಾಡಿದ್ರು. ನನ್ನ ನೀವೇನೂ ಕಿತ್ಕೊಳ್ಳೋಕ್ ಆಗೋದಿಲ್ಲ ಎನ್ನುವಂತ ಮಾತನ್ನು ಕೂಡ ಹೇಳಿದ್ರು. ಒಂದು ಹಂತಕ್ಕೆ ಆ ಆಡಿಯೋ ಅತಿರೇಕಕ್ಕೆ ಹೋಗ್ಬಿಡ್ತು. ಒಂದಷ್ಟು ಜನ ಅದು darshan ಅವರ ವಾಯ್ಸ್ ಅಲ್ಲ, ಯಾರೋ ಬೇರೆಯವ್ರು ಇಮಿಟೇಟ್ ಮಾಡೋರ ಹೆಸರನ್ನು ಹಾಳು ಮಾಡ್ತಿದ್ದಾರೆ ಅಂದ್ರು. ಒಂದಷ್ಟು ಜನ ಇಲ್ಲ, ಇದು ನೂರಕ್ಕೆ ನೂರಷ್ಟು darshan ಅವರ ವಾಯ್ಸೇ ಎನ್ನುವಂತ ಮಾತನ್ನು ಕೂಡ ಹೇಳಿದ್ರು. ಒಟ್ಟಾರೆಯಾಗಿ ಎಲ್ಲ ವಿಚಾರಗಳು ಕೂಡ ಮಾಧ್ಯಮಗಳ ಕೆಂಗಣ್ಣಿಗೆ ಗುರಿಯಾಗೋದಕ್ಕೆ ಕಾರಣವಾಯಿತು. ಇದೀಗ ಈ ವಿಚಾರಕ್ಕೆ ಬರ್ತೀನಿ. ಈಗೇನು ಮಾಧ್ಯಮಗಳು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅಂದ್ರೆ darshan ಅವರನ್ನ ಮಾಧ್ಯಮಗಳಿಂದ ಸಂಪೂರ್ಣವಾಗಿ ಬ್ಯಾನ್ ಮಾಡಲಾಗಿದೆ. ಯಾವುದೇ ಚಾನೆಲ್ ನಟ darshan ಅವರ ಯಾವುದೇ ಸುದ್ದಿಯನ್ನ ಪ್ರಸಾರ ಮಾಡಬಾರದು ಎನ್ನುವಂತ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಇದಕ್ಕೆ ಸಂಬಂಧಪಟ್ಟಾಗ ನಾನು ವಿಶ್ಲೇಷಣೆ ಮಾಡ್ತಾ ಹೋಗ್ತೀನಿ. darshan ಅವರಿಗೆ ಇದರಿಂದ ಹೊಡೆತ ಬೀಳುತ್ತಾ ಏನು ಎತ್ತ ಅಂತ ಹೇಳಿ. ಇನ್ನು ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಇತ್ತೀಚೆಗೆ ನಟ darshan ಅವರು ಸಿನಿಮಾ ಇಂಡಸ್ಟ್ರಿಗೆ ಬಂದು ಇಪ್ಪತ್ತ ನಾಲ್ಕು ವರ್ಷಗಳನ್ನ ಪೂರೈಸಿದ್ರು. ಬೇರೆ ಸಂದರ್ಭದಲ್ಲಾಗಿದ್ರೆ ಅವತ್ತಿನ ದಿನ ಮಾಧ್ಯಮಗಳಲ್ಲಿ ಸುದ್ದಿಗಳ ಮೇಲೆ ಸುದ್ದಿ ಹೋಗ್ತಾ ಇತ್ತು. ಅರ್ಧ ಅರ್ಧ ಗಂಟೆ ಸ್ಟೋರೀಸು, ಸೆಗ್ಮೆಂಟು ಎಲ್ಲವೂ ಕೂಡ ಇರ್ತಾ ಇತ್ತು darshan ಅವರ ಪರವಾಗಿ. ಅದ್ಭುತವಾದಂಥ ನಟ ಹಾಗೆ ಹೀಗೆ ಅಂತೇಳಿ ಹಾಡಿ ಹೊಗಳಿ ಒಂದಷ್ಟು ಸುದ್ದಿಗಳನ್ನ ಪ್ರಸಾರ ಮಾಡ್ತಾ ಇದ್ರು. ಬಟ್ ಅವತ್ತು ಇಪ್ಪತ್ನಾಲ್ಕು ವರ್ಷ ಪೂರೈಕೆ ಮಾಡಿದ್ದಿನ ಯಾವುದೇ ಮಾಧ್ಯಮಗಳಲ್ಲೂ ಕೂಡ ಒಂದು ಚಿಕ್ಕ ಸುದ್ದಿಯನ್ನ ಕೂಡ ತೆಗೆದುಕೊಳ್ಳಿಲ್ಲ. ಸೊ darshan ಅವರು ಇಂಡಸ್ಟ್ರಿಗೆ ಬಂದು ಇಪ್ಪತ್ನಾಲ್ಕು ವರ್ಷ ಪೂರೈಸಿದ್ರು ಅಂತ ಎಷ್ಟೋ ಜನ ಗೊತ್ತೇ ಆಗ್ಲಿಲ್ಲ. ಇನ್ನು ಸಿನಿಮಾ ಇಂಡಸ್ಟ್ರಿ ಅವರ ಇತ್ತೀಚೆಗೆ ಒಂದು ನಂಬಿಕೆ ಏನಪ್ಪಾ ಅಂದ್ರೆ, ಏ ಮೀಡಿಯಾದಲ್ಲಿ ಬರ್ದಿದ್ರೆ ಏನಂತೆ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ವಿಚಾರ ಚರ್ಚೆ ಆಗುತ್ತೆ, ಸಿಕ್ಕಾಪಟ್ಟೆ ಪ್ರಚಾರ ಸಿಗುತ್ತೆ ಅಂತ. ಬಟ್ ಒಂದು ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ, ಯಾವಾಗ ಮೀಡಿಯಾದಲ್ಲಿ ಒಂದು ಸುದ್ದಿ ಚರ್ಚೆ ಆಗೋದಕ್ಕೆ ಶುರುವಾಗುತ್ತೆ, ಯಾವಾಗ ಮೀಡಿಯಾದಲ್ಲಿ ಒಂದು ಸುದ್ದಿ ಬರುತ್ತೆ, ಅದು ಆನಂತರ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗೋದಕ್ಕೆ ಶುರುವಾಗುತ್ತೆ, ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ಳೋಕೆ ಶುರುವಾಗುತ್ತೆ. ಯಾವಾಗ ಚಾನೆಲ್ಗಳಲ್ಲೇ ಬರಲ್ಲ, ಮೀಡಿಯಾದಲ್ಲೇ ಬರಲ್ಲ, ಅವಾಗ ಸೋಷಿಯಲ್ ಮೀಡಿಯಾದಲ್ಲಿ ಆ ವಿಚಾರಗಳು ಕೂಡ ಚರ್ಚೆ ಆಗೋದು ಬಹಳ ಕಡಿಮೆ. ಅವಾಗ darshan ಅವರು ಇಪ್ಪತ್ನಾಲ್ಕು ವರ್ಷ ಪೂರೈಕೆ ಮಾಡಿದಾಗ ಅವರ ಫ್ಯಾನ್ಸ್ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳನ್ನ ಹಾಕೊಂಡಿದ್ದು ಬಿಟ್ರೆ ಎಲ್ಲೂ ಕೂಡ ಆ ವಿಚಾರ ದೊಡ್ಡದಾಗಿ ಸದ್ದು ಮಾಡ್ಲೇ ಇಲ್ಲ, ಗೊತ್ತೇ ಆಗ್ಲಿಲ್ಲ darshan ಅವರು ಇಪ್ಪತ್ನಾಲ್ಕು ವರ್ಷ ಪೂರೈಕೆ ಮಾಡಿದ್ರು ಅಂತ. ಆನಂತರ darshan ಅವರು ಒಂದಷ್ಟು ಕಡೆಗಳಲ್ಲಿ ಫಾರ್ಮ್ ಹೌಸ್ ಅಲ್ಲಿ ರೈಡ್ ಮಾಡಿದ್ದಾಗಿರ್ಬೋದು ಅಥವಾ ಬೇರೆ ಬೇರೆ ಒಂದಷ್ಟು ವಿಡಿಯೋಸ್ಗಳನ್ನು ಕೂಡ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀವಿ. ಬಟ್ ಯಾವ ಸುದ್ದಿಯನ್ನು ಕೂಡ ಯಾವುದೇ ಮಾಧ್ಯಮಗಳಲ್ಲೂ ಕೂಡ ತೆಗೆದುಕೊಳ್ಳಿಲ್ಲ. ಹೀಗಾಗಿ darshan ಅವ್ರ ಪ್ರಕರಣ ಏನಾಯ್ತು ಅಂತಲೂ ಯಾರಿಗೂ ಕೂಡ ಗೊತ್ತಾಗ್ಲಿಲ್ಲ. ಆನಂತರ darshan ಅವ್ರು ಯಾವ ಸಿನಿಮಾ ಮಾಡ್ತಿದ್ದಾರೆ ಅನ್ನೋದು ಕೂಡ ಯಾರಿಗೂ ಕೂಡ ಗೊತ್ತಾಗಿಲ್ಲ. ಆನಂತರ ಯಾವುದೋ ಒಂದು ಸಿನಿಮಾ ಕೂಡ ಅವ್ರದ್ದು ಸೆಟ್ಟೇ ಇತ್ತು, ಅಂದ್ರೆ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಾತುಕತೆಗಳೆಲ್ಲವೂ ಕೂಡ ಆಯ್ತು. ಬಟ್ ಅದು ಕೂಡ ಗೊತ್ತಾಗ್ಲಿಲ್ಲ. darshan ಅವರ ಮುಂದಿನ ಸಿನಿಮಾ ಯಾವುದು ಏನೂ ಗೊತ್ತಾಗ್ತಿಲ್ಲ. ಸದ್ಯಕ್ಕೆ darshan ಎಲ್ಲಿದ್ದಾರೆ, ಏನು ಎತ್ತ ಅಂತ ಹೇಳಿ. ಬೇರೆ ಟೈಮ್ನಲ್ಲಾಗಿದ್ರೆ ಕಂಪ್ಲೀಟ್ ಅಪ್ಡೇಟ್ ಸಿಗೋದು, darshan ಎಲ್ಲಿದ್ದಾರೆ, ಫಾರ್ಮ್ ಹೌಸ್ ನಲ್ಲಿದ್ದಾರಾ, ಬೆಂಗಳೂರಿನಲ್ಲಿದ್ದಾರಾ, ಅವ್ರ ಸಿನಿಮಾ ಯಾವುದು, ಮುಂದಿನ ಸಿನಿಮಾಗಳ ಲಿಸ್ಟ್ ಏನಿದೆ ಅದೆಲ್ಲವೂ ಕೂಡ ಗೊತ್ತಾಗ್ತಿತ್ತು. ಬಟ್ ಅದಕ್ಕೆ ಸಂಬಂಧಪಟ್ಟ ಯಾವುದೇ ಅಪ್ಡೇಟ್ ಕೂಡ ಸಿಗ್ತಾ ಇಲ್ಲ. ಕಾರಣ ಈ ರೀತಿಯಾದಂಥ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಸೊ ಈಗ ಒಂದಷ್ಟು ವಿಚಾರಗಳು ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಇನ್ನು ಸಾಧಾರಣವಾಗಿ ಈ ರೀತಿಯಾಗಿ ಮೀಡಿಯಾದಲ್ಲಿ ಬ್ಯಾನ್ ಮಾಡಿದ್ರೆ ಹೊಡೆತ ಬೀಳುತ್ತಾ? ಈ ಹಿಂದೆ ಮಾಧ್ಯಮಗಳಲ್ಲಿ ಪ್ರಚಾರ ಸಿಗ್ಲೇಬೇಕಿತ್ತು, ಆಗ ಮಾತ್ರ ಜನ ಥಿಯೇಟರ್ಗೆ ಬರ್ತಾ ಇದ್ರು, ಆಗ ಮಾತ್ರ ಜನ ಗೊತ್ತಾಗ್ತಿತ್ತು ಇಂಥದ್ದೊಂದು ಸಿನಿಮಾ ರಿಲೀಸ್ ಆಗಿದೆ ಏನು ಎತ್ತ ಅಂತ ಹೇಳಿ. ಬಟ್ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಸ್ವಲ್ಪ ಸ್ಟ್ರಾಂಗ್ ಆಗಿರುವಂತ ಕಾರಣಕ್ಕಾಗಿ ಸೋಷಿಯಲ್ ಮೀಡಿಯಾ ಮೂಲಕ ಕೂಡ ಜನರನ್ನು ಸ್ವಲ್ಪ ಮಟ್ಟಿಗೆ ಅಟ್ರಾಕ್ಟ್ ಮಾಡಬಹುದು. ಬಟ್ ಪ್ರತಿಯೊಬ್ಬರನ್ನು ತಲುಪೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೋಷಿಯಲ್ ಮೀಡಿಯಾ ಅಂದಾಗ ಸ್ವಲ್ಪ ನಗರ ಪ್ರದೇಶಕ್ಕೆ, ಗ್ರಾಮೀಣ ಪ್ರದೇಶದಲ್ಲಿ ಯುವ ಜನತೆಗೆ ಮಾತ್ರ ರೀಚ್ ಆಗುತ್ತೆ. ಇನ್ನು ಪ್ರತಿಯೊಬ್ಬರಿಗೂ ಮನೆ ಮನೆಗೂ ತಲುಪಬೇಕು ಅಂದ್ರೆ ಅದು ಟಿವಿ ಮೂಲಕನೇ ತಲುಪಬೇಕಾಗತ್ತೆ. ಸೊ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರ ಆಗಿಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗತ್ತೆ. ಇದಕ್ಕೊಂದು ಎಕ್ಸಾಂಪಲ್ ಅಂದ್ರೆ ನಟ ಯಶ್ ಅವರು ಪಬ್ಲಿಕ್ ಟಿವಿ ಜೊತೆಗೆ ಒಂದು ಗಲಾಟೆಯನ್ನ ಮಾಡ್ಕೊಂಡಿದ್ರು. ಅದಾನಂತರ ಬೇರೆ ಬೇರೆ ಚಾನಲ್ಗಳ ಜೊತೆಗೂ ಕೂಡ ಸ್ವಲ್ಪ ಅವರಿಗೆ ಭಿನ್ನಾಭಿಪ್ರಾಯ ಬಂದಿತ್ತು. ಹೀಗಾಗಿ ಯಶ್ ಅವರ ಕುರಿತಾಗಿಯೂ ಕೂಡ ಅದೇ ರೀತಿ ನಿರ್ಧಾರವನ್ನ ಮಾಧ್ಯಮಗಳು ತೆಗೆದುಕೊಂಡಿದ್ರು. ಆಗ ಯಶ್ ಅವರ Santosh straight forward cinema release ಆಗುವಂತ ಟೈಮ್ ಯಾವುದೇ ಮಾಧ್ಯಮಗಳಲ್ಲೂ ಕೂಡ ಅದು ಪ್ರಚಾರ ಸಿಗ್ಲಿಲ್ಲ. ಆ ಸಿನಿಮಾ ಮಕಾಡೆ ಮಲಗುತ್ತೆ. ಆನಂತರ ಯಶ್ ಅವರೇ ಬಂದು ಕ್ಷಮೆ ಕೇಳಿದ್ರು. ಆನಂತರ ಎಲ್ಲವೂ ಕೂಡ ಸರಿ ಆಯ್ತು. ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಯಶ್ ಅವರ ಪ್ರಮೋಷನ್ ಸಿಗೋದಕ್ಕೆ ಶುರುವಾಯ್ತು, ಹಾಡಿ ಹೊಗಳೋದಕ್ಕೆ ಶುರು ಮಾಡ್ಕೊಂಡ್ರು. ಆನಂತರ K G F cinema release ಆದಾಗ ಯಾವುದೋ ಒಂದು ಮಾಧ್ಯಮ ಮಾತ್ರ ದರ್ಶ್ ಯಶ್ ಅವರನ್ನ ಸ್ವಲ್ಪ ದೂರ ಇಟ್ಟಿತ್ತು. ಆದ್ರೆ ಕೆ ಜಿ ಎಫ್ ಗೆ ಬೇರೆ ಮಾಧ್ಯಮಗಳಲ್ಲಿ ಸಿಕ್ಕಾಪಟ್ಟೆ ಪ್ರಚಾರ ಸಿಕ್ಕ ಕಾರಣಕ್ಕೋಸ್ಕರ ಕೆ ಜಿ ಎಫ್ ಕೂಡ ಬಿಗ್ ಹಿಟ್ ಆಯ್ತು. ನಿಮ್ಮೆಲ್ಲರೂ ಕೂಡ ಗೊತ್ತಿರುವಂತ ವಿಚಾರ. ಯಾವ್ದಾದ್ರು ಒಂದು ಚಾನಲ್ ಬ್ಯಾನ್ ಮಾಡಿದ್ರೆ ಏನು ಇಂಪ್ಯಾಕ್ಟ್ ಆಗಲ್ಲ, ಬಟ್ ಎಲ್ಲರೂ ಅದೇ ನಿರ್ಧಾರ ತೆಗೆದುಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ. ಹೀಗಾಗಿ ಈ ಹಿಂದೆಯೂ ತುಂಬಾ ಜನ ಗಲಾಟೆ ಮಾಡ್ಕೊಂಡಿದ್ರು, ಅವರೆಲ್ಲರೂ ಕೂಡ ತದನಂತರ ಸಾರಿ ಕೇಳಿದ್ದು, ಕ್ಷಮೆ ಕೇಳಿದ್ದು ಉದಾಹರಣೆ ಇದೆ. ರಮ್ಯಾ ಕೂಡ ಒಂದ್ ಸ್ವಲ್ಪ ಟೈಮಲ್ಲಿ ಹಂಗೆ ಮಾಡ್ಕೊಂಡಿದ್ರು, ಆನಂತರ ಅವರು ಕೂಡ ಕ್ಷಮೆ ಕೇಳಿದ್ರು. ಹಾಗಾದ್ರೆ ನಟ darshan ಈ ವಿಚಾರದಲ್ಲಿ ಏನಾದ್ರೂ ಕ್ಷಮೆ ಕೇಳ್ತಾರಾ ಗೊತ್ತಿಲ್ಲ. ಯಾವ ನಿರ್ಧಾರ ಬೇಕಾದ್ರೂ ಅವ್ರು ತೆಗೆದುಕೊಳ್ಬಹುದು. ಬಟ್ ಅನಾಲಿಸಿಸ್ ಮಾಡ್ತಾ ಹೋಗೋದಾದ್ರೆ ಮಾಧ್ಯಮಗಳನ್ನ ಎದುರಾಕೊಂಡ್ರೆ ಕಂಪ್ಲೀಟ್ ಆಗಿ ಯಾವುದೇ ಮಾಧ್ಯಮಗಳಲ್ಲಿ ಸುದ್ದಿ ಬರ್ಲಿಲ್ಲ ಅಂದ್ರೆ ಇದು darshan ಅವರಿಗೆ ಸ್ವಲ್ಪ ಮಟ್ಟಿಗೆ ಹೊಡೆತ ಕೊಡೋದಂತೂ ಖಚಿತ, ಹೊಡೆತ ಕೊಡೋದಂತೂ ಖಂಡಿತ. ಸೊ darshan ಅವರು ಏನ್ ಮಾಡ್ತಾರೋ ಗೊತ್ತಿಲ್ಲ. ಇನ್ನು ಒಂದು ಕಾಲದಲ್ಲಿ ಮಾಧ್ಯಮಗಳಿಗೆ ಹೇಗಾಗಿತ್ತು ಅಂದ್ರೆ darshan ಅವರು ಸಿಕ್ಕಾಪಟ್ಟೆ ಪೆಟ್ಟು. darshan ಅವರ ಯಾವುದೇ ಸುದ್ದಿಯನ್ನು ಹಾಕಿದ್ರು ಕೂಡ ಟಿ ಆರ್ ಪಿ ಬರುತ್ತೆ ಎನ್ನುವಂತ ಒಂದು ನಂಬಿಕೆ ಇತ್ತು. ಯಾಕಂದ್ರೆ ಅವ್ರಿಗೆ ಅಷ್ಟು ದೊಡ್ಡ ಅಭಿಮಾನಿ ಬಳಗ ಇದೆ. ಹೀಗಾಗಿ darshan ಅವರನ್ನ ಪ್ರತಿ ಮಾಧ್ಯಮಗಳು ಕೂಡ ಹಾಡಿ ಹೊಗಳುವಂತ ಕೆಲಸವನ್ನ ಮಾಡ್ತಾ ಇದ್ರು.
ಅಟ್ಟಕ್ಕೇರಿಸುವಂತ ಕೆಲಸವನ್ನು ಕೂಡ ಪ್ರತಿ ಮಾಧ್ಯಮಗಳು ಮಾಡಿದ್ವು. ಆದ್ರೆ ಬರ್ತಾ ಬರ್ತಾ ಮಾಧ್ಯಮಗಳಿಗೆ ಅದೊಂದು ನಂಬಿಕೆ ಹೊರಟೋಯ್ತು ಅಂತ ಕಾಣುತ್ತೆ. ಓ ಟಿ ಆರ್ ಪಿ ಹಾಗೆ ಹೀಗೆ ಅನ್ನೋದು ನಂಬಿಕೆ ಹೊರಟೋಯ್ತು ಅಂತ ಕಾಣುತ್ತೆ. ಸೊ darshan ಅವರ ಕುರಿತಾಗಿ ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಕಾದ್ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ. darshan ಅವರು ತಮ್ಮ ಹಠವನ್ನ ಬಿಡ್ತಾರ, ಮಾಧ್ಯಮಗಳು ತಮ್ಮ ಹಠವನ್ನ ಬಿಡ್ತಾವ, ಇದರಿಂದ ನಿಜವಾಗ್ಲೂ ಏನಾದ್ರೂ ಪರಿಣಾಮ ಬೀರುತ್ತಾ ಅಂತ ಗೊತ್ತಾಗ್ಲಿಕ್ಕೆ darshan ಅವರ ಮುಂದಿನ ಸಿನಿಮಾ ಬರಬೇಕು, ಆಗ ಗೊತ್ತಾಗುತ್ತೆ ನಿಜವಾಗ್ಲೂ ಮಾಧ್ಯಮಗಳು ಈ ನಿಲುವಿಗೆ ನಿಜವಾಗ್ಲೂ ಅಂಟ್ಕೊಂಡು ಕುಳಿತುಕೊಳ್ತಾವ ಅಥವಾ ಇಲ್ಲ ಆ ಸಿನಿಮಾಗೆ ಪ್ರಚಾರವನ್ನ ಕೊಡ್ತಾವ, ಅಥವಾ ಪ್ರಚಾರವನ್ನ ಕೊಡದೇ ಇದ್ರೂ ಕೂಡ ಆ ಸಿನಿಮಾ ಹಿಟ್ ಆಗುತ್ತಾ, ಅದೆಲ್ಲವೂ ಕೂಡ ಮುಂದೆ ಗೊತ್ತಾಗುತ್ತೆ darshan ಅವರ ಮುಂದಿನ ಸಿನಿಮಾ ರಿಲೀಸ್ ಆದಾಗ.